ಸ್ನೇಹಿತರೆ ನಮಸ್ಕಾರ. ನೀವು ಇವತ್ತು ನೋಡ್ತಿರುವ ಮಂಗಳೂರು ಮಳೆಯಿಂದ ಮುಳುಗ್ತಾ ಇದೆ. ಆದರೆ ವಾಸ್ತವದಲ್ಲಿ ಮಂಗಳೂರು ಮಳೆಯಿಂದ ಮುಳುಗ್ತಾ ಇಲ್ಲ. ಬದಲಾಗಿ ಯಾರದ್ದೋ ರಾಜಕೀಯ ಲಾಭಕ್ಕಾಗಿ ಕೋಮು ಪ್ರೇರಿತ ಸ್ವಾರ್ಥ ರಾಜಕಾರಣದ ಬಲಿಪಶುವಾಗಿ ಒಂದು ಸರಿಯಾದ ಅಭಿವೃದ್ಧಿ ಕಾಣದೆ, ಒಂದು ಸರಿಯಾದ ಮೂಲ ಸೌಕರ್ಯಗಳನ್ನು ಪಡೆಯದೆ, ಒಳಚರಂಡಿ ವ್ಯವಸ್ಥೆಯನ್ನು ಸರಿಯಾಗಿ ಮಾಡದೇ ಇರುವ ಫಲಿತಾಂಶವಾಗಿ ಇಂದು ಮಂಗಳೂರು ಮುಳುಗ್ತಾ ಇದೆ. ಯಾರದ್ದೋ ಸ್ವಾರ್ಥ ರಾಜಕಾರಣದ, ಕೋಮು ಪ್ರೇರಿತ ರಾಜಕಾರಣದ ಬಲಿಪಶುವಾಗಿ ಮಂಗಳೂರು ಮುಳುಗ್ತಾ ಇದೆ. ಅದನ್ನು ಕಾಪಾಡುವಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಸ್ನೇಹಿತರೆ, ಈ ಒಂದು ಕೋಮು ಪ್ರೇರಿತ ಅನ್ನುವಂಥ ಒಂದು ಕಪ್ಪು ಚುಕ್ಕೆಯಿಂದ ಮಂಗಳೂರಿನ ನಾಗರಿಕ ಸಮಾಜ ಇವತ್ತು ಅಭಿವೃದ್ಧಿಯ ಕನಸುಗಳು ಬೀದಿ ಪಾಲಾಗಿವೆ. ಅಮಾಯಕ ಯುವಕರು ಯಾರದ್ದೋ ರಕ್ತದಾಹಕ್ಕೆ ಬಲಿಯಾಗಿ ಬೀದಿ ಹೆಣಗಳಾಗಿದ್ದಾರೆ. ಅವರನ್ನೇ ನಂಬಿದ್ದ ಅವರ ಸಂಸಾರಗಳಿಂದು ದಿಕ್ಕೆಟ್ಟು ನಿಂತಿವೆ. ಮಂಗಳೂರಿನ ಘನತೆಗೆ ಇದು ಶೋಭೆ ತರುವಂಥದ್ದಲ್ಲ. ಇಡೀ ದೇಶಕ್ಕೆ ಮಾದರಿಯಾಗಿ ನಿಲ್ಲಬೇಕಿದ್ದ ಮಂಗಳೂರು ಇಂದು ಈ ಪರಿಸ್ಥಿತಿಯಲ್ಲಿ ನಿಲ್ಲೋದಕ್ಕೆ ಕಾರಣ ಯಾರು? ಸೌಮ್ಯ ಸ್ವಭಾವದ ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಂಡ ಪ್ರಜ್ಞಾವಂತ ಸಮಾಜ, ತಮ್ಮ ಹಿರಿಯರು ಪಾಲಿಸಿಕೊಂಡು ಬರುತ್ತಿದ್ದ ಅನಾದಿ ಕಾಲದ ಸಂಸ್ಕೃತಿ, ಸಂಸ್ಕಾರ, ಆಚಾರ ವಿಚಾರಗಳನ್ನು ಚಾಚೂ ತಪ್ಪದೆ ಪಾಲನೆ ಮಾಡಿಕೊಂಡು ಎಲ್ಲ ಕ್ಷೇತ್ರದಲ್ಲೂ ತಮ್ಮದೇ ರೀತಿಯ ಕೊಡುಗೆ ನೀಡಿ ಸರ್ವಧರ್ಮದವರು ಸಹೋದರರಂತೆ ಇದ್ದ ಮಂಗಳೂರು ಮತ್ತೆ ಅಭಿವೃದ್ಧಿಯ ಪಥವನ್ನು ಕಾಣುವುದು ಯಾವಾಗ? ಮಂಗಳೂರಿನಲ್ಲಿ ಇನ್ನೂ ಬಗೆಹರಿಯದ ಅದೆಷ್ಟೋ ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳಿವೆ. ಅದೆಷ್ಟೋ ಸಾಮಾನ್ಯ ಜನರ ಬದುಕು ಇನ್ನೂ ತೀರಾ ಕಳಪೆ ಮಟ್ಟದಲ್ಲಿದೆ. ಅದೆಷ್ಟೋ ಪ್ರತಿಭಾನ್ವಿತ ಯುವಕರು ಅವಕಾಶ ವಂಚಿತರಾಗಿ ನಿರಾಶಾದಾಯಿಗಳಾಗಿದ್ದಾರೆ. ಇಂತಹ ಗಂಭೀರ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕಿದ್ದ ಮಂಗಳೂರು ಇಂದು ಕೇವಲ ಕೋಮು ದ್ವೇಷದ ರಾಜಕಾರಣಕ್ಕಾಗಿ ದೇಶದಲ್ಲಿ ಸುದ್ದಿ ಆಗ್ತಿರೋದು ನಿಜವಾಗ್ಲೂ ವಿಪರ್ಯಾಸ. ಯಾವ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಅಭಿವೃದ್ಧಿ ಕಂಡು ದೇಶಕ್ಕೆ ಮಾದರಿಯಾಗಬೇಕಿದ್ದ ಮಂಗಳೂರು ಇಂತಹ ಪರಿಸ್ಥಿತಿಯಲ್ಲಿರುವುದು ನಿಜಕ್ಕೂ ವಿಷಾದನೀಯ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಸೋ ಕಾಲ್ಡ್ ಬುದ್ಧಿವಂತರ ಜಿಲ್ಲೆ ಎನಿಸಿಕೊಂಡಿರುವ ನಮ್ಮ ಮಂಗಳೂರಿನಲ್ಲಿ ಮಳೆ ಬಂದಾಗ ನೀರು ಸರಿದು ಹೋಗೋದಕ್ಕೆ ಸರಿಯಾದ ಒಳಚರಂಡಿ ವ್ಯವಸ್ಥೆ ಇಲ್ಲದಿರೋದು, ಅವೈಜ್ಞಾನಿಕವಾಗಿ ಕಟ್ಟಲಾಗಿರುವ ಈ ಫ್ಲೈಓವರ್ಗಳು, ಸಾಲು ಸಾಲಾಗಿ ಕಾಣುವಂಥ ರಸ್ತೆ ಗುಂಡಿಗಳು, ಸಾರಿ ಸ್ವಿಮ್ಮಿಂಗ್ ಪೂಲ್ಗಳು. ವಾಹ್, ಗ್ರೇಟ್ ಮಂಗಳೂರು. ನಾವು ಇನ್ನೂ ಧರ್ಮ ಧರ್ಮ ಅಂತ ಸಾಯ್ತಾ ಇದ್ರೆ ಇದರ ರಾಜಕೀಯ ಲಾಭವನ್ನು ಸೋ ಕಾಲ್ಡ್ ನಾಲಾಯಕರು ಪಡೆದು ಅಭಿವೃದ್ಧಿಯ ಹೆಸರಿನಲ್ಲಿ ಅವರು ದುಡ್ಡನ್ನು ಗುಳುಂ ಮಾಡಿ ಅವರ ಕುಟುಂಬದವರನ್ನು ಗಟ್ಟಿ ಮಾಡ್ತಾರೆ ಹೊರತು ನಮ್ಮನ್ನಲ್ಲ. ಸ್ನೇಹಿತರೆ, ನಾವು ಬದಲಾಗಬೇಕಾಗಿದೆ. ನಾವು ಪ್ರಶ್ನೆ ಮಾಡಬೇಕಾಗಿದೆ. ಇಲ್ಲಿ ಜಾತಿ, ಧರ್ಮ, ರಾಜಕೀಯ ಪಕ್ಷವನ್ನು ಮರೆತು ಮಂಗಳೂರಿನಲ್ಲಿ ಕೋಮು ರಾಜಕಾರಣ ನಿಂತು ಅಭಿವೃದ್ಧಿಯ ರಾಜಕಾರಣ ಆರಂಭವಾಗಲೇಬೇಕು. ಅದು ಸಾಧ್ಯವಾಗುವುದು ನಮ್ಮಿಂದ. ಕೋಮು ದ್ವೇಷದ ರಾಜಕಾರಣಿಗಳನ್ನು ಕಿತ್ತೆಸೆದು ಅಭಿವೃದ್ಧಿಯ ರಾಜಕಾರಣಕ್ಕೆ ಅವಕಾಶ ನೀಡೋಣ. ಮುಳುಗುತ್ತಿರುವ ಮಂಗಳೂರನ್ನು ಕಾಪಾಡೋಣ. ಏನಂತೀರಾ?